ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಇವತ್ತಿನ ನನ್ನ ವ್ಲಾಗಲ್ಲಿ ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನಾನಿವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸ್ಟವ್ವೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ಟವ್ಗೆ ಪೂಜೆ ಮಾಡಿ ಅಡುಗೆ ಮಾಡ್ತೀನಿ. ಪ್ರತಿ ಹಬ್ಬದಲ್ಲೂ ಅಷ್ಟೇ, ನಾನು ಮೊದಲು ಸ್ಟವ್ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ದೇವರಿಗೊಂದು ಕೈ ಮುಗಿದು ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇವತ್ತಿನ ದಿನ ಕೂಡ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಹೆಸರು ಬೇಳೆ, ಅದೇ ಸಮ ಪ್ರಮಾಣದಲ್ಲಿ ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ತೊಳಿಬೇಕು. ಮತ್ತು ನಾನು ಪೊಂಗಲಾಗಲಿ ಬಿಸಿಬೇಳೆಬಾತಾಗಲಿ ಯಾವಾಗ ಮಾಡಬೇಕಿದ್ರೂ ರೇಷನ್ ಅಕ್ಕಿ ಯೂಸ್ ಮಾಡ್ತೀನಿ. ರೇಷನ್ ಅಕ್ಕಿಯಲ್ಲಿ ಚೆನ್ನಾಗಿ ಬರುತ್ತೆ ಪೊಂಗಲ್ಲು, ಬಿಸಿಬೇಳೆಬಾತ್ ಸ್ಮೂತಾಗಿ. ನೋಡಿ, ಚೆನ್ನಾಗಿ ತೊಳೆದು ನೀರು ಹಾಕೋತಾ ಇದ್ದೀನಿ. ತುಂಬ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಕುಕ್ಕರ್ ಉಕ್ಕು ಬಿಡುತ್ತೆ. ನೋಡಿ, ಮತ್ತೆ ಬೇಕು ಅಂದರೆ ನೀವು ಬಿಸಿ ಇದ್ದಾಗಲೇ ನೀರು ಸೇರಿಸ್ಕೋಬೋದು. ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬೇಯಿಸ್ಕೋತೀನಿ. ನಾನಿವತ್ತು ಸಿಹಿಗೆಣಸು, ಹಸಿ ಅವರೆಕಾಳನ್ನು ಉಪ್ಪು ಹಾಕಿ ಬೇಯಿಸ್ಕೋತೀನಿ ದೇವ್ರ ನೈವೇದ್ಯಕ್ಕಂತ. ಜೊತೆಗೆ ದೇವ್ರ ನೈವೇದ್ಯಕ್ಕೆ ಸ್ವಲ್ಪ ಸ್ವೀಟ್ ಪೊಂಗಲ್ ಕೂಡ ಮಾಡೋಣ ಅಂತಂದ್ಬಿಟ್ಟು ಒಂದೇ ಒಂದು ಬೆಲ್ಲದ ಹಚ್ಚಿಟ್ಟು ಪಾಕ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಅಷ್ಟೊತ್ತಿಗೆ ಒಂದು ವಿಷಲ್ ಆಗಿ ರೈಸ್ ಕೂಡ ರೆಡಿ ಆಯಿತು. ಪೊಂಗಲ್ಗೆ ಬಿಸಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಬಾಣಲಿಗೆ ನಾನು ತುಪ್ಪದ ಒಗ್ಗರಣೆ ಕೊಡ್ತೀನಿ, ಚೆನ್ನಾಗಿ ಬರುತ್ತೆ ಘಮ್ ಅಂತ. ಎಣ್ಣೆನೂ ಮಿಕ್ಸ್ ಮಾಡ್ಕೋಬೋದು, ಬರೀ ಎಣ್ಣೆಲಿ ಕೂಡ ಒಗ್ಗರಣೆ ಮಾಡ್ಬೋದು. ನೋಡಿ, ಪೊಂಗಲ್ ಕೂಡ ರೆಡಿಯಾಗೋಯ್ತು, ಸ್ವೀಟ್ ಪೊಂಗಲ್. ಇವತ್ತು ನಾನು ಖಾರ ಪೊಂಗಲ್ಗೆ ಅರಿಶಿನ, ಉಂಡೆ ಮೆಣಸು, ಕರಿಮೆಣಸು ಅಂತಲೂ ಹೇಳ್ತಾರೆ, ಜಜ್ಜಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಕೊನೆಗೆ ಉದುರ್ಸೋಕ್ಕೆ ಇಟ್ಕೊಂಡಿದ್ದೀನಿ. ನಾನು ಕಟ್ ಮಾಡಿರೋ ಕಾಯಿ ಕೂಡ ಯೂಸ್ ಮಾಡ್ತೀನಿ. ಜೊತೆಗೆ ನೋಡಿ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ, ಉಂಡೆ ಮೆಣಸು, ಕರಿಮೆಣಸು ಅಂತಲೂ ಕೂಡ ಹೇಳ್ತೀವಿ. ನಾನು ಬೆಳ್ಳುಳ್ಳಿ ಶುಂಠಿನ ಫ್ಲೇವರ್ಗೋಸ್ಕರ ಜಜ್ಜಿ ಹಾಕ್ತೀನಿ, ಕಟ್ ಮಾಡಿ. ನೋಡಿ, ಶುಂಠಿನ ಕಟ್ ಮಾಡಿ ಜಜ್ಜಿ ಹಾಕ್ತೀನಿ. ಜಜ್ಜಿ ಹಾಕೋದ್ರಿಂದ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಎಣ್ಣೆ ಜೊತೆ ತುಪ್ಪದ ಜೊತೆ ಫ್ರೈ ಆಗುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅರಶಿನ ಚೆನ್ನಾಗಿ ಒಗ್ಗರಣೆ ಮಾಡಿ. ನೋಡಿ, ಇದು ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇರೋದು.
ಕೆಲವರು ಗೋಡಂಬಿ ಕೂಡ ಸೇರಿಸ್ತಾರೆ, ನಾನು ಸೇರಿಸಿಲ್ಲ ಇವತ್ತು. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಬೇಯಿಸಬೇಕಿದ್ರೆ ಉಪ್ಪು ಹಾಕ್ಕೊಂಡಿರಲಿಲ್ಲ, ಯಾಕಂದರೆ ಸ್ವೀಟ್ ಪೊಂಗಲ್ಗೂ ಸ್ವಲ್ಪ ತೆಗೆದಿಟ್ಕೋಬೇಕಿತ್ತು, ಅದಕ್ಕೋಸ್ಕರ. ಕೆಲವೊಮ್ಮೆ ನಾನು ಬೇಯಿಸುವಾಗಲೇ ಹಾಕೋಬಿಡ್ತೀನಿ. ನೋಡಿ, ಒಗ್ಗರಣೆ ಎಲ್ಲ ರೆಡಿ ಆಯಿತು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡಿದ್ದೆ, ಡ್ರೈ ಆಗಿತ್ತು. ನೋಡಿ ನೋಡಿ, ಖಾರ ಪೊಂಗಲ್ಲು ಫುಲ್ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಉದುರಿಸ್ಕೊಳ್ತಾ ಇದ್ದೀನಿ. ನೋಡಿ, ಪೊಂಗಲ್ ರೆಡಿ ಆಯಿತು. ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಉಪ್ಪೆಲ್ಲ ಚೆನ್ನಾಗಿ ಹಿಡಿಬೇಕು, ಅದಕ್ಕೋಸ್ಕರ ಖಾರ ಪೊಂಗಲ್ ರೆಡಿಯಾಗಿದೆ. ಜೊತೆಗೆ ನಾನು ಇವತ್ತು ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಮಾಡಿಟ್ಕೊಂಡಿದ್ದೆ, ಅದನ್ನು ದೇವ್ರಿಗೆ ನೈವೇದ್ಯ ಆಗಿಟ್ಟು ಬೇಯಿಸಿರೋ ಗೆಣಸು, ಅವರೆಕಾಳು, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು. ಪೂಜೆನೂ ಆಯಿತು. ನನ್ನ ಅಡುಗೆ ಆಗೋಷ್ಟೊತ್ತಿಗೆ ನನ್ನ ಹಸ್ಬೆಂಡು ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿ ಪೂಜೆ ರೆಡಿ ಮಾಡಿದರು. ಜೊತೆಗೆ ಹಸಿ ಕಡಲೆ ಗಿಡ, ಬಾಳೆಹಣ್ಣು, ಕಾಯಿ ಒಡೆದು ಪೂಜೆ ಕೂಡ ಆಯಿತು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಶುಭಾಶಯಗಳು ಮತ್ತೊಮ್ಮೆ. ಇದು ನನ್ನ ಪುಟ್ಟ ಫ್ಯಾಮಿಲಿ, ನಾನು, ನನ್ನ ಮಗ, ನನ್ನ ಹಸ್ಬೆಂಡು. ಎಲ್ಲ ಆದಮೇಲೆ ಒಂದು ಪುಟ್ಟದಾಗಿ ಒಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ. ಕೊನೆಗೆ ನಾನು ನನ್ನ ಮಗ ಹೋಗಿ ಎಲ್ಲ ಮನೆಗೂ ಎಳ್ಳು ಬೀರ್ಬಿಟ್ಟು ಬಂದ್ವಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.